ನಮ್ಮ ಜಾತಿ ಬರ್ಕೊಳಲ್ಲ. ನಾನು ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ. ಇವತ್ತು ಸಮೀಕ್ಷೆಗೆ ಒಂದೊಂದು ಕಂಪ್ಲೇಂಟು ಏನು ಮೌಖಿಕವಾಗಿ ಹೇಳ್ಬಿಟ್ಟಿದಾರಂತ ಇವರು, ಬರ್ಕೋಬೇಡ್ರಿ ಬೇಡ ಜಂಗಮನ ಅಂತಂದು. ನಾವು ಕೂಡ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೀವಿ. ಯಾವುದು ಒಳ ಇದು ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೀವಿ. ಸರ್, ನಮ್ಮನ್ನು ಈ ತರ ಮಾಡ್ತಾ ಇದ್ದಾರೆ ಅಂದಿದ್ದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೂ ಕೂಡ ಇವರು ಎಚ್ ಆಂಜನೇಯ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ, KH Muniyappa ಅವರು ಅಲ್ಲಿ ಎಲ್ಲೋಗ್ತಾರ ಅಲ್ಲಿ ನೋಡ್ರಿ. ಅವತ್ತು ಹೊಸಪೇಟೆಯಲ್ಲಿ ಇದ್ದಿದ್ದು ಸಾಧನಾ ಸಮಾವೇಶ ಇದ್ದಿದ್ದು, ಅವರ ಪಾರ್ಟಿ ಸಾಧನಾ ಸಮಾವೇಶ ಇದ್ದಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಸಾಧನಾ ಸಮಾವೇಶದಲ್ಲಿ ನಮ್ಮ ಜಾತಿ ಬಗ್ಗೆ ಮಾತಾಡ್ತಾರೆ. ಇದು ಸರಿನಾ? ಇದು ಸಾಧನಾ ಸಮಾವೇಶದಲ್ಲಿ ಅವ್ರ ಪಕ್ಷ ಏನ್ ಮಾಡಿತ್ತೋ ಅದು ಸಾಧನೆಗಳನ್ನು ಹೇಳ್ಬೇಕು. ಅದನ್ ಬಿಟ್ಟು ನಮ್ಮ ಜಾತಿ ಬಗ್ಗೆ ಮಾತಾಡಕ್ಕೆ ಏನ್ರಿ ನಿಮಗೆ ರೈಟ್ಸ್ ಐತಿ? ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾನ್ ಹೇಳ್ತೀನಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನೀವು ಪದೇ ಪದೇ ಇದೇ ರೀತಿ ಮಾಡಿದ್ರೆ ಖಂಡಿತ ನಮ್ಮ ಸಮಾಜ ಇದನ್ನ ಸಹಿಸಲ್ಲ, ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತೀವಿ. ಅದ್ ಹೆಂಗ್ರಿ ನೀವು ಬರ್ಸ್ಬೇಡ್ರಿ ಅಂತ ಹೇಳ್ತೀರಾ ನೀವು? ಎಚ್ ಆಂಜನೇಯ ಅವರೇ, ಇದನ್ನ ಯಾವುದು ಈ ಬೇಡ ಜಂಗಮ ಜಾತಿನ ತೆಗೆದಾಕ್ರಿ ಅಂತ ಹೇಳ್ತಾರಂತ. ಅದ್ ಬೇಡ ಜಂಗ ನಿಮಗ್ ರೈಟ್ಸ್ ಐತಾ? ಬೇಡ ಜಂಗಮ ಜಾತಿನ ಇದರಿಂದ ತೆಗೆದಾಕ್ರಿ ಅಂತೀರ ನೀವೇನು? ಇದು ದೊಡ್ಡ ಇದು ಅಲ್ಲ ಸ್ವಾಮಿ, ನೀವು ಸಂವಿಧಾನದಲ್ಲಿ ಇರ್ತಕ್ಕಂಥವ್ರು, ನೀವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋರು. ಡಾಕ್ಟರ್ BR Ambedkar ಅವರಿಗೆ ನೀವು ನಿಜವಾಗ್ಲೂ ಗೌರವ ಕೊಡೋದಾದ್ರೆ ಎಲ್ಲಾ ಜಾತಿನೂ ಸರಿ ಸಮನಾಗ್ ಕಾಣ್ರಿ. 101 ಜಾತಿ ಇರೋದು, ನಿಮ್ ತರನೇ ನಾವು ಅದ್ರಲ್ಲಿ ಇದೀವಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ನೀವೇನು ಹೊಸ ಹೊಸದಾಗಿ ಕ್ರಿಯೇಟ್ ಮಾಡ್ತಿದ್ದೀರಲ್ಲ, ಆ ಬೇಡ ಜಂಗಮ ಅಂದ್ರೆ ಅವರು ಇವರು ಅಂತ ಏನ್ ಕ್ರಿಯೇಟ್ ಮಾಡ್ತಿದ್ದೀರಲ್ಲ, ಅದೆಲ್ಲ ಸುಳ್ಳು. 1956ರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಜಂಗಮ ಸಮುದಾಯ ಆಂಧ್ರದಿಂದ ಬಂದು ನೆಲೆಸ್ತಾರೆ. ಅಲ್ಲಿಂದ ಆಮೇಲೆ 1956ರಿಂದ ಏನಾಯ್ತು, ಎಲ್ಲಾ ಕಡೆ 1976ರಲ್ಲಿ ರಾಷ್ಟ್ರಪತಿ ಆದೇಶ ಆಗುತ್ತೆ. ಏನಂದ್ರೆ ಪ್ರೆಸಿಡೆನ್ಷಿಯಲ್ ಆರ್ಡರ್. ಅದು ಏನಂತ ಆಗುತ್ತೆ ಅಂದ್ರೆ ಬೇಡ ಜಂಗಮ ಜಾತಿಯವರು ಕರ್ನಾಟಕ ರಾಜ್ಯಾದ್ಯಂತ ಇದ್ದಾರೆ ಅಂತ ಪ್ರೆಸಿಡೆನ್ಷಿಯಲ್ ಆರ್ಡರ್ ಇದೆ. ಇವ್ರು ಹೇಳ್ತಾರೆ ಎಚ್ ಆಂಜನೇಯ ಅವರು ನಶಿಸಿ ಹೋಗ್ಬಿಟ್ಟಿದಾರಂತೆ ಬೇಡ ಜಂಗಮ. ಸ್ವಾಮಿ, ನೀವು ನಶಿಸಿ ಹೋಗ್ತೀರಾ, ನಾವೆಲ್ಲ ನಶಿಸೋದು, ನಾವಿನ್ನೂ ಉದ್ಭವ ಆಗ್ತಾನೆ ಇರ್ತೀವಿ, ನೀವು ನಶಿಸಿ ಹೋಗ್ತೀರಾ. ಇದನ್ನ ಅರ್ಥ ಮಾಡ್ಕೊಳ್ರಿ. ಈ ಬೇಡ ಜಂಗಮ ಜಾತಿನೇ ನಶಿಸಿ ಹೋಗ್ತಾರೆ ಅಂತ ನಿಮ್ಮಂತರೆಲ್ಲ ಅಲ್ಲಿ ವಿಧಾನಸೌಧದಲ್ಲಿ ಕೂರ್ಸಿದ್ರೆ ಎಲ್ಲರನ್ನೂ ನಾಶ ಆಗಂಗ್ ಮಾಡ್ಬಿಡ್ತೀರಾ. ಅದಕ್ಕೆ ನಿಮ್ಮಂತರು ನಿಜವಾಗ್ಲೂ ವಿಧಾನಸೌಧದಲ್ಲಿ ಕುತ್ಕೊಳ್ಳೋಕ್ ನಿಮ್ಗೆ ಯೋಗ್ಯತೆ ಇಲ್ಲ. ನಿಮ್ ಯಾರಿಗೂ ಎಲ್ಲಾ ಜಾತಿನೂ ನೀವು ಸಂವಿಧಾನದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡುವಾಗ ಎಲ್ಲಾ ಜಾತಿಯವ್ರನ್ನು ಸರಿಸಮನಾಗಿ ಕಾಣ್ತೀವಿ ಅಂತ ನೀವು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿರ್ತೀರ. ಆದ್ರೆ ನಿಮ್ಮ ಜಾತಿ ಬರೀ ಸ್ವಜಾತಿ ಪಕ್ಷವನ್ನ ಮೆರೆದು ನಿಮ್ಮ ಜಾತಿಯವ್ರಿಗೆ ಮಾತ್ರ ಅನುಕೂಲ ಮಾಡಿಕೊಟ್ಟು ಇನ್ನ 101 ಜಾತಿ, ಇನ್ನೇನ್ 98 ಜಾತಿ ಇದಾವಲ್ಲ ಅವ್ರು ಸತ್ತೋಗ್ಬಿಡ್ಲಿ, ಅವ್ರು ಇರೋದೇ ಬೇಡ ಅನ್ನೋದು ನಿಮಗಿದೆ. ಫಸ್ಟ್ ಶೆಡ್ಯೂಲ್ಡ್ ಕ್ಯಾಸ್ಟ್ ಲಿಸ್ಟ್ ಅಂದ್ರೆ ಮೊದಲನೇ ಶೆಡ್ಯೂಲ್ಡ್ ಪರಿಶಿಷ್ಟ ಜಾತಿ ವರ್ಗ ಮೊದಲನೇದ್ ಮಾಡ್ತಾರಲ್ಲ, ಅದ್ರಲ್ಲಿ ಕೂಡ ಜಂಗಮ ಅಂತ ಇದೆ. ಹಂಗಾಗಿ ಆವಾಗ ಜಂಗಮ ಅಂತ ಇದ್ದಿದ್ದನ್ನ ಆ ಜಂಗಮ ಜಾತಿಯಲ್ಲಿ ಹುಟ್ಟಿದವರೇ ನಾವು. ಇವರು ಬೇರೆ ಬೇರೆ ಜಾತಿಗೆಲ್ಲ ಕನ್ವರ್ಟ್ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಆಮೇಲೆ 1956ನೇ ಇಸ್ವಿಗೆ ಕ್ಯಾಸ್ಟ್ ಮಾಡಿಫಿಕೇಶನ್ ಅಂತ ಬಂತು. ಅಂದ್ರೆ 1956ನೇ ಇಸ್ವಿಯಲ್ಲಿ ಈ ಕ್ಯಾಸ್ಟ್ ಮಾಡಿಫಿಕೇಶನ್ ಬಂದಾಗ ಜಂಗಮ ಇದ್ದಿದ್ದು ಬೇಡ ಜಂಗಮ ಆಯ್ತು. ಯಾಕೆ ಬೇಡ ಜಂಗಮ ಅಂತ ಆಯ್ತು ಅಂದ್ರೆ, ಬೇಡ ಮೀನ್ಸ್ ಬೆಗ್ಗರ್, ಜಂಗಮ್ ಮೀನ್ಸ್ ವರ್ಷಿಪರ್ ಅಂತ. ಬೇಡ ಬೇಡ ಅಂದ್ರೆ ಬೇಡ್ಕೊಂಡ್ ತಿನ್ನೋರು, ಜಂಗಮ ವರ್ಷಿಪರ್. ಆಮೇಲೆ ಇನ್ನೂ ಒಂದ್ ಹೇಳ್ತೀನಿ, ಜಂಗಮ ಅನ್ನೋ ಪದಕ್ಕೆ ಅರ್ಥ ಹೇಳ್ತೀನಿ. ಜಂಗ್ ಅಂದ್ರೆ ಜಂಗ್, ಕಾಲಿಗೆ ಗೆಜ್ಜೆ ಕಟ್ಕೊಳ್ಳೋರು ಅಂತ. ಗಮ ಅಂದ್ರೆ ತಿರುಗಾಡುವವ, ಅಲೆದಾಡುವವ. ಅಂದ್ರೆ ಗೆಜ್ಜೆ ಕಟ್ಕೊಂಡು ಅಲ್ದಾಡುವವನು, ಅಲೆಮಾರಿಯಾಗಿರ್ತಕ್ಕಂಥ ಬೇಡ ಜಂಗಮನೆ ಹೊರತು ನೀವ್ ಹೇಳ್ದಂಗೆ ಬೇಟೆ ಆಡೋರು, ಕಾಡ್ನೆಗೆ ಅದನ್ನ ತಿನ್ನೋದು, ಇದು ಅದೆಲ್ಲ ಶುದ್ಧ ಸುಳ್ಳು. ಅದು ಕ್ವಾಶ್ ಆಗಿದೆ. ಅದಕ್ಕೆ ನಾವು ಎಲ್ಲಾ ದಾಖಲಾತಿಗಳನ್ನ ಕೊಡ್ತೀನಿ. ಇಷ್ಟು. ಆಮೇಲೆ ಇನ್ನೂ ಒಂದ್ ಹೇಳ್ತೀನಿ, ಶಾಲೆಗಳಲ್ಲಿ ಹೋದ್ರೆ ನಮ್ ಜಾತಿ ಬರ್ಕೊಳಲ್ಲ. ನಾನು ಒಳ ಮೀಸಲಾತಿ ಸಮೀಕ್ಷೆ ನಡೀತಾ ಇದೆ. ಇವತ್ತು ಸಮೀಕ್ಷೆಗೆ ಒಂದೊಂದು ಕಂಪ್ಲೇಂಟು ಏನು ಮೌಖಿಕವಾಗಿ ಹೇಳ್ಬಿಟ್ಟಿದಾರಂತ ಇವರು, ಬರ್ಕೋಬೇಡ್ರಿ ಬೇಡ ಜಂಗಮನ ಅಂತಂದು. ನಾವು ಕೂಡ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೀವಿ. ಯಾವುದು ಒಳ ಇದು ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದೀವಿ. ಸರ್, ನಮ್ಮನ್ನು ಈ ತರ ಮಾಡ್ತಾ ಇದ್ದಾರೆ ಅಂದಿದ್ದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೂ ಕೂಡ ಇವರು ಎಚ್ ಆಂಜನೇಯ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ, KH Muniyappa ಅವರು ಅಲ್ಲಿ ಎಲ್ಲೋಗ್ತಾರ ಅಲ್ಲಿ ನೋಡ್ರಿ. ಅವತ್ತು ಹೊಸಪೇಟೆಯಲ್ಲಿ ಇದ್ದಿದ್ದು ಸಾಧನಾ ಸಮಾವೇಶ ಇದ್ದಿದ್ದು, ಅವರ ಪಾರ್ಟಿ ಸಾಧನಾ ಸಮಾವೇಶ ಇದ್ದಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಸಾಧನಾ ಸಮಾವೇಶದಲ್ಲಿ ನಮ್ಮ ಜಾತಿ ಬಗ್ಗೆ ಮಾತಾಡ್ತಾರೆ. ಇದು ಸರಿನಾ? ಇದು ಸಾಧನಾ ಸಮಾವೇಶದಲ್ಲಿ ಅವ್ರ ಪಕ್ಷ ಏನ್ ಮಾಡಿತ್ತೋ ಅದು ಸಾಧನೆಗಳನ್ನು ಹೇಳ್ಬೇಕು. ಅದನ್ ಬಿಟ್ಟು ನಮ್ಮ ಜಾತಿ ಬಗ್ಗೆ ಮಾತಾಡಕ್ಕೆ ಏನ್ರಿ ನಿಮಗೆ ರೈಟ್ಸ್ ಐತಿ? ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾನ್ ಹೇಳ್ತೀನಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನೀವು ಪದೇ ಪದೇ ಇದೇ ರೀತಿ ಮಾಡಿದ್ರೆ ಖಂಡಿತ ನಮ್ಮ ಸಮಾಜ ಇದನ್ನ ಸಹಿಸಲ್ಲ, ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತೀವಿ. ಅದ್ ಹೆಂಗ್ರಿ ನೀವು ಬರ್ಸ್ಬೇಡ್ರಿ ಅಂತ ಹೇಳ್ತೀರಾ ನೀವು? ಎಚ್ ಆಂಜನೇಯ ಅವರೇ, ಇದನ್ನ ಯಾವುದು ಈ ಬೇಡ ಜಂಗಮ ಜಾತಿನ ತೆಗೆದಾಕ್ರಿ ಅಂತ ಹೇಳ್ತಾರಂತ. ಅದ್ ಬೇಡ ಜಂಗ ನಿಮಗ್ ರೈಟ್ಸ್ ಐತಾ? ಬೇಡ ಜಂಗಮ ಜಾತಿನ ಇದರಿಂದ ತೆಗ್ದಾಕ್ರಿ ಅಂತೀರ ನೀವೇನು? ಇದು ದೊಡ್ಡ ಇದು ಅಲ್ಲ ಸ್ವಾಮಿ, ನೀವು ಸಂವಿಧಾನದಲ್ಲಿ ಇರ್ತಕ್ಕಂಥವ್ರು, ನೀವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡೋರು. ಡಾಕ್ಟರ್ BR Ambedkar ಅವರಿಗೆ ನೀವು ನಿಜವಾಗ್ಲೂ ಗೌರವ ಕೊಡೋದಾದ್ರೆ ಎಲ್ಲಾ ಜಾತಿನೂ ಸರಿ ಸಮನಾಗ್ ಕಾಣ್ರಿ. 101 ಜಾತಿ ಇರೋದು, ನಿಮ್ ತರನೇ ನಾವು ಅದ್ರಲ್ಲಿ ಇದೀವಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ನೀವೇನು ಹೊಸ ಹೊಸದಾಗಿ ಕ್ರಿಯೇಟ್ ಮಾಡ್ತಿದ್ದೀರಲ್ಲ, ಆ ಬೇಡ ಜಂಗಮ ಅಂದ್ರೆ ಅವರು ಇವರು.
Of prejudicial action being taken against the petition would not arise. And also full redressal has been accorded to their grievances. And also social status has left unaffected ಅಂತ ಹೇಳಿ ಬಹಳ ಕ್ಲಿಯರ್ ಆದೇಶ ಮಾಡಿದೆ ಕೋರ್ಟ್ನಲ್ಲಿ. ಆದರೂ ಕೂಡ ಇವರು ಏನು ಹೇಳ್ತಾರೆ, ನೀವಲ್ಲ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಕ್ಕಂಥ ಇವರು ಅಂತ ನಾಚಿಕೆಗೇಡಿಗಳಿದ್ದಾರೆ. ಇಲ್ಲಿ ಇದೇ ಮೊನ್ನೆ ಖರ್ಗೆ ಅವರು ಏನು, ಮಾನ್ಯ ನಮ್ಮ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಹೇಳಿದ್ದಾರೆ, ಬೇಡ ಜಂಗಮ ಅಂದರೆ ಬೇಟೆಗಾರರು, ಹೆಚ್ಚಾಗಿ ಹೇಳಿದರೆ ಬೇಟೆಗಾರರು ಅಂತ. ಈ ಸುತ್ತೋಲೆಯನ್ನು ಕರ್ನಾಟಕ ಸರ್ಕಾರ, ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ 23/11/2012ರಲ್ಲಿ ಈ ಒಂದು ಮಾಡ್ತಾರೆ ನೋಡಿ, ಇದರಲ್ಲಿದೆ. Beda Jangams or Budaga Jangams, originally a community of hunters and bird trappers, originally belongs to Andhra Pradesh, namely Andhra, coastal Andhra, Rayalaseema, Telangana ಅಂತ ಹೇಳ್ತಾರೆ. ಈ ಸುತ್ತೋಲೆಯನ್ನು ನಾನೇ ಕೋರ್ಟ್ನಲ್ಲಿ ಪಾರ್ಟಿ ಇನ್ ಪರ್ಸನ್ ಆಗಿ ನಾನು ಆ್ಯಕ್ಚುಲಿ ನಾನು ವೈದ್ಯ, ನಾನು ನರ್ಸಿಂಗ್ ಹೋಮ್ ಇತ್ತು, ಅದನ್ನು ಬಿಟ್ಟು ನಾನು ಈ ಒಂದು ಬೇಡ ಜಂಗಮ ಹೋರಾಟಕ್ಕೆ ನಾನೇ ಪಾರ್ಟಿ ಇನ್ ಪರ್ಸನ್ ಸುಮಾರು ಕೇಸ್ನಲ್ಲಿ ನಾನು ಗೆದ್ದಿದ್ದೀನಿ, ಅಲೋ ಆಗಿದೆ. ಮತ್ತು ನಾನು 4 ಸರಿ ಎಲೆಕ್ಷನ್ ಇದ್ದೆ. ಬಟ್ ಈ ಒಂದು ಸುತ್ತೋಲೆಯನ್ನು ಪಾರ್ಟಿ ಇನ್ ಪರ್ಸನ್ ಇದ್ದಾಗ ಇದನ್ನು ವಾಪಸ್ ತಗೊಂಡ ಸಮಯ ತಾವು ನೋಡ್ಬೋದು. ಇಲ್ಲಿ 6/6/2019ರಲ್ಲಿ ಇದನ್ನು ವಾಪಸ್ ಕೋರ್ಟ್ ಆದೇಶ ಪ್ರಕಾರ ವಾಪಸ್ ತಗೊಂಡರೆ. ಮಣಿವಣ್ಣ ಮತ್ತು ಏನು ಹೇಳ್ತಾರೆ, ಮಾಂಸಾಹಾರಿಗಳು, ಹಂಟರ್ಸ್, ಬೇಟೆಗಾರರು ಅಂತ ಏನು ಹೇಳಿದ್ರೆ ಈ ಸುತ್ತೋಲೆಯನ್ನು ವಾಪಸ್ ತಗೊಂಡ್ರೆ ಗೌರ್ಮೆಂಟ್. ತಾವು ನೋಡ್ಬೋದು, ಇದರಲ್ಲಿ ಒಂದು ಪ್ರತಿಯನ್ನು ನನಗೂ ಕೊಟ್ಟಿದ್ದಾರೆ, ಪ್ರತಿ ನನಗೆ ಕೊಟ್ಟಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೂ ಕೊಟ್ಟಿದ್ದಾರೆ ಸರ್ಕಾರ. ಈ ಥರ ಇರಬೇಕಾದ್ರೆ ಪುನಃ ನಮ್ಮ ಸಮಾಜದ ಬಗ್ಗೆ BD Hiremath ಒಕ್ಕೂಟದ ಅಧ್ಯಕ್ಷರಿದ್ದಾಗ ಬೊಮ್ಮಾಯಿ ಸರ್ಕಾರದವರು ಏನು ಮಾಡ್ತಾರೆ, ಒಂದು ಸುತ್ತ ಇದನ್ನು ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿ ಮಾಡಿದಾಗ ಬೇಡ ಜಂಗಮ ಯಾರು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಮಾಡಿ ಕಮಿಟಿ ಮಾಡಿ ಆ ಕಮಿಟಿಯ ಕಾನೂನು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳನ್ನ ಅಧ್ಯಕ್ಷರನ್ನಾಗಿ ಈಗ ಒಂದು social welfare department principal secretary member ಅಂತಾಗಿ ಮಾಡ್ತಾರೆ. ಇದರಲ್ಲಿ ಈಗಲೂ ಕೂಡ ಮಣಿವಣ್ಣ ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಬೇಡ ಜಂಗಮ ಅಂದರೆ ಸ್ವಾಮಿಗಳು, ಅಯ್ಯಗಳು, ಜಂಗಮರು ಅಂತ. ಇದನ್ನ ಮಾನವ ಕುಲ, ನಾನು ಹೇಳ್ತಾ ಇಲ್ಲ, ಮಾನವ ಕುಲಶಾಸ್ತ್ರ ತಜ್ಞ KS Singh ಅವರು ಏನು anthropology, the schedule caste book Anthropological Survey of India, ಇದರಲ್ಲಿ ಏನು ಹೇಳ್ತಾರೆ, 2052 page number 2052 207. Beda means beggars, Jangam means worshippers, those who perform the rites and rituals of the Lingayat. And also the Jangam child is declared as a Beda Jangam only after the acceptance of the baptism ಅಂತ ಹೇಳಿ. ಅಂದರೆ ಜಂಗಮ ಯಾವಾಗ ಬೇಡ ಜಂಗಮ ಆಗ್ತಾನೆ? ಅವನಿಗೆ ಅಯ್ಯಾಚಾರ, ನಮ್ಮಲ್ಲಿ ಅಯ್ಯಾಚಾರ ದೀಕ್ಷೆ ತಲೆ ಬೋಳಿಸಿ ಕೈಯ ಬೆತ್ತ ಜೋಳಿಗೆ ಕೊಡ್ತಾರೆ. ಆವಾಗ ಅವನು ಭಿಕ್ಷೆ ಬೇಡಕ್ಕೆ ಅವತ್ತಿಂದ ಅವನಿಗೆ ಅಧಿಕಾರ ಸಿಗುತ್ತೆ. ಆವಾಗ ಅವನು ಬೇಡ ಜಂಗಮ ಆಗ್ತಾನೆ. ಜಂಗಮ ಹೋಗಿ ಬೇಡ ಜಂಗಮ ಹೆಂಗಾದ? ಇಲ್ಲಿ ಸ್ವಾಮಿ ಹೇಳ್ತೀನಿ, 1936 ಇಸ್ವಿಯಿಂದ ಹೇಳ್ತಿದ್ದೀನಿ ನಾನು. ಇಲ್ಲಿ ಹಿಂದೂ ಜಂಗಮ್ ಅಪ್ಪ ನೋಡಿ, ಶೇಖರ ಇಲ್ಲಿ ಕೂಡ ಹಿಂದೂ ಜಂಗಮ್ ಶೇಖರಯ್ಯ, ಶೇಖರಯ್ಯ ತಾಳ್ಬಿದ್ದು ಹೇಳು ಹೇಳು ಶೇಖರಯ್ಯ ತೋರಿಸಿದ್ದು
ಇಲ್ಲ.
ಶೇಖರಯ್ಯ
MS Umesh, MS Umesh ತಂದೆ ಶೇಖರಯ್ಯ.
ಶೇಖರಯ್ಯ ಇದು ನೋಡಪ್ಪ, ಇದು ಶೇಖರಯ್ಯ ತಂದೆ ಶೇಖರಯ್ಯ ಮಹಾದೇವಯ್ಯ ಮಠದ ತಂದೆ ಜಂಗಮ, ಅವ್ರ ಮಗ ಶೇಖರಯ್ಯ ಲಿಂಗಾಯತ.
ಮಾದೇವಯ್ಯ. ಮಾದೇವಯ್ಯ. ವೀರಶೈವಲಿಂಗ.
ನೋಡಿ ಹೆಂಗಾಗಿದೆ ಇದು ಹಳೆ ಕಾಲದ ರೆಕಾರ್ಡ್, 1036ನೇ ಇಸ್ವಿದು, 20 36.
36ನೇ, 1936 ಇದು.
ಇದು ಲೇಟೆಸ್ಟ್. ಉಮೇಶ್ ಅಂತ ನನಗಿಂತ ಚಿಕ್ಕ ಹುಡುಗ, ಭಾಳ ಚಿಕ್ಕ ಹುಡುಗ, ಅವಂದು ಲಿಂಗಾಯತ. ಅವರಪ್ಪ ಜಂಗಮ, ಅವರಪ್ಪ ಹಿಂದೂ ಜಂಗಮ, ಮಗ ಹೆಂಗ್ ಲಿಂಗಾಯತ ಅದು. ಇಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ, ನಮ್ಮ ಎಚ್ ಆಂಜನೇಯವರಿಂದ, ಇವರಿಂದ ನಮಗೆ ನಾವೆಲ್ಲ ಇಲ್ಲಿ ಜಂಗಮವಾಗಿ ಲಿಂಗಾಯತರು ಮಾಡಿದರು. ಈ ರೀತಿ ಅನೇಕ ಮೋಸ ಮಾಡ್ತಾನೆ ಇದ್ದಾರೆ. ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳುತ್ತೆ, ಯಾವ ಒಂದು ಸ್ವಾತಂತ್ರ್ಯ ಪೂರ್ವ ದಾಖಲೆ ಇದೆಯೋ ಅದಕ್ಕೆ that has got probative value ಅಂತ ಹೇಳಿದೆ. ಸ್ವಾತಂತ್ರ್ಯ ಪೂರ್ವ ದಾಖಲೆ ಇದು ಸಮೇತ ಹೇಳ್ತಿರೋದು, ಇವತ್ತಿಂದಲ್ಲ, ಇವೆಲ್ಲವೂ ಸ್ವಾತಂತ್ರ್ಯ ಪೂರ್ವ ದಾಖಲೆ. 1036 ಎಲ್ಲವೂ ಸ್ವಾತಂತ್ರ್ಯ ಪೂರ್ವ ದಾಖಲೆ, ಬಿಫೋರ್ ಇಂಡಿಪೆಂಡೆನ್ಸ್. ಈಗ ಇಲ್ಲಿ ಹಿಂದೂ ಜಂಗಮ 1921ನಲ್ಲಿ ಅವು ಹಿಂದೂ ಜಂಗಮ ಅಂತ ಇತ್ತು. ಜಂಗಮ ಅಂತಂದಲ್ಲ, ಬ್ರಿಟಿಷ್ಗೆಲ್ಲ ಬ್ರಾಹ್ಮಣರಿಗೆ ಬ್ರಾಹ್ಮಣ ಅಂದರು, ಜಂಗಮನಿಗೆ ಜಂಗಮ್ಮ ಅಂತಂದರು. ಜಂಗಮ, ಹಿಂದೂ ಜಂಗಮ್ ಹ್ಯಾಸ್ ಅದನ್ನು ಡಿಪ್ರೆಸ್ಡ್ ಕ್ಲಾಸ್ ಪಟ್ಟಿ ಅಂದರೆ ಡಿಪ್ರೆಸ್ಡ್ ಅಂದರೆ ಖಿನ್ನತೆಗೆ ಒಳಗಾದ ಪಟ್ಟಿಯಲ್ಲಿ ಹಿಂದೂ ಜಂಗಮನನ್ನು ಸೇರಿಸ್ಯಾರೆ. 1935ನೇ ಸಾಲಿನಲ್ಲಿ ಫಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಹೇಳಿ ಒಂದು ಡೆಫಿನೇಷನ್ ಮಾಡ್ತಾರೆ. 1936ನೇ ಸಾಲಿನಲ್ಲಿ ಒಂದು ಲೀಸ್ಟ್ ಮಾಡ್ತಾರೆ. ಡಿಪ್ರೆಸ್ಡ್ ಕ್ಲಾಸ್ನಲ್ಲಿ 32 ಜಾತಿ ಇನ್ಕ್ಲೂಡಿಂಗ್ ಜಂಗಮ. ಆ ಜಂಗಮ ಜಾತಿ ಸೇರ್ಕೊಂಡು ಅದ್ರ 32ನೇ, 35ನೇ, 36ನೇ ಸಾಲಿನಲ್ಲಿ ಹಿಂದೂ ಜಂಗಮ್ ಫಸ್ಟ್ ಶೆಡ್ಯೂಲ್ ಕ್ಯಾಸ್ಟ್ ಹೇಳ್ತಾರೆ. ಆ ನಂತರ 1950ರಲ್ಲಿ ತಮಗೆ ಗೊತ್ತಿದೆ, first schedule caste constitution order ಅಂತ ಆಗುತ್ತೆ. ಆ ಕಾನ್ಸ್ಟಿಟ್ಯೂಷನ್ ಆರ್ಡರ್ನಲ್ಲಿ ಕುಲ ಕಸುಬಿನ ಆಧಾರದ ಮೇಲೆ ಜಾತಿಯನ್ನು ಡಿವೈಡ್ ಮಾಡ್ತಾರೆ. ನಮ್ಮ ಜಂಗಮ್ ಅನ್ನೋದು ಒಂದು ಕಮ್ಯುನಿಟಿ, not A caste. ಅಲ್ಲಿ ಬೇಡ ಜಂಗಮ, ಮಾಲಾ ಜಂಗಮ, ಬುಡಗ ಜಂಗಮ, ಅನೇಕ ಒಂದು ನಮ್ಮ ಸುಮಾರು ಜಾತಿ ಇದೆ. ಅದನ್ನು ಡಾಕ್ಟರ್ BR Ambedkar ಅವರು 1950ರಲ್ಲಿ ಕುಲ ಕಸುಬಿನ ಆಧಾರದ ಮೇಲೆ ಬೇಡ ಜಂಗಮ, ಬುಡಗ ಜಂಗಮ, ಮಾಲಾ ಜಂಗಮ ಅಂತಂದು ಸೇರಿಸ್ತಾರೆ.
ಬೇಡ ಅಂದರೆ ತಾವು ಹೇಳಿದೆ, ಬೇಡ means beggar, Jangam is worshipper, those who perform the rites and Lingayat. Lingayat ಧರ್ಮದ ಅನುಯಾಯಿಗಳು ಜಂಗಮ. ಆದರೆ ಲಿಂಗಾಯತ ಅಲ್ಲ, ಲಿಂಗಾಯತನೇ ಬೇರೆ, ಜಂಗಮನೇ ಬೇರೆ. ಉದಾಹರಣೆ ತಮಗೆ ಹೇಳ್ತೇನೆ, schedule caste is a not a caste. ಅದು ಒಂದು ಚಕ್ಬಂದಿ, ಅದು ಜಾತಿ ಅಲ್ಲ. ಶೆಡ್ಯೂಲ್ ಕ್ಯಾಸ್ಟ್ ಅಂತ ಜಾತಿ ಅಲ್ಲ. ಏನು ಹೇಳ್ತೇನೆ, schedule caste it is a general designation of 101 caste. Like that Lingayat Veerashaiva is a not a caste, it is also general designation of 76 caste. 76 ಜಾತಿ ಲಿಂಗಾಯತ ಅಂತಿದೆ, ಅದರಲ್ಲಿ ಜಂಗಮ ಜಾತಿ ಬೇರೆ. ಜಂಗಮ ಹಿಂದೂ ಧರ್ಮದ ಲಿಂಗಾಯತ ಅನುಯಾಯಿ. ಬಸವಣ್ಣನ ಕಾಲದಲ್ಲಿ ಜಂಗಮ ತನ್ನ ಮಗಳನ್ನ
ಬೇರೆ ಬೇರೆ ಬೇರೆ.
ಇವರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆದ್ದರಿಂದ ಸಮಯ ಹೇಳ್ತೇನೆ, ನನ್ನ ಮೇಲೆ
ಅಲ್ಲ, ನಾವು ಒಂದು ಸ್ವಲ್ಪ ಕ್ವಶನ್ ಕೇಳಿ.
ಹಾಂ.
ಬೇಗ ಮುಗಿಸಿ ಸರ್, ಬೇರೆಯವ್ರು ಬರ್ತಾರೆ, ಮತ್ತೆ ಲೇಟ್ ಆಗುತ್ತೆ.
ಇವಾಗ ಲೇಟ್ ಆಗ್ತಾ ಇದೆ ನಮಗೆ. ಅದ್ರ ಬಗ್ಗೆ ಬಹಳ ಜನ 5-6 ವರ್ಷದಿಂದ ಗಲಾಟೆ ಆಗ್ತಾ ಇದೆ.
ಓಕೆ
ಲಾಸ್ಟ್ ಟೈಮು ಇದನ್ನ ವಿಧಾನಸೌಧದಲ್ಲಿ ಗಲಾಟೆ ಆಯಿತು.
ಹೌದು.
ರೇಣುಕಾ ಸ್ವಾಮಿ ಅವರ ಬ್ರದರು ನೀವೇನಾ
ಅಣ್ಣ
ಹೌದು ಹೌದು.
ಮರ್ತಿದ್ದೀರಾ ಹಂಗಾದ್ರೆ?
ಹೇಳಿ
ಅವರ ವೈಫುನು ಬಂದಿದ್ರು.
ಅವರೇ.
ನಾವು ಅವಾಗೆಲ್ಲ ನ್ಯೂಸ್ ಮಾಡಿದ್ವಿ, ನಮಗೆ ಅದು ಗೊತ್ತಿದೆ. ಜಂಗಮ್ ಬೇಡ ಜಂಗಮ್ ಅವರು ಮನೆಗಳಿಗೆ ಬರ್ತಾರೆ, ಬೇಡ್ಕೊಳ್ಳೋ ಥರ ಅಲ್ಲ. ನಾವೇ ಅವ್ರ ಮನೆಗಳಿಗೆ ಕರೆಸಿ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಭಿಕ್ಷೆ ಕೊಡೋದು. ಅದು ಇದು ಅದು ನಿಮ್ಮನ್ನ ಇಲ್ಲ ಅನ್ನೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಇವಾಗ ನಾವು ಕೇಳ್ತಾ ಇರೋದು, ಇವ್ರು ರೇಣುಕಾ ಸ್ವಾಮಿ ಅವರು ಇವರೆಲ್ಲನೂ ನಾವು ಅವಾಗ ಮಾತಾಡಿದ್ರಲ್ಲ, ಇವಾಗ ಅವರು ಏನಾದರೂ ಸ್ಟೆಪ್ ತಗೋಬೋದಾಗಿತ್ತಲ್ಲ.
ಮೇಡಮ್, ಇದಕ್ಕೆ ನಾನು ಉತ್ತರ ಹೇಳೋದು ಇಷ್ಟೇನೆ. ರಾಜಕೀಯ
ಮೇಡಮ್, ರಾಜಕೀಯ ಬೇರೆ, ಇದು ಬೇರೆ. ಇಲ್ಲಿ ರೇಣುಕಾಚಾರ್ಯ ನನ್ನ ಸ್ವಂತ ತಮ್ಮ, ಆಯ್ತಾ?
ಹೌದು, ನೀವು 3 ವರ್ಷದ ಹಿಂದೆ ಬಂದಿದ್ರು.
ನಾನು ತಗೊಂಡನಿ,
ಹೌದು.
ಅವನು ತಗೋಬೇಕು ಅಂತ ಏನಿಲ್ಲ. ನಾನು ಡಾಕ್ಟರ್ ಆಗಿದ್ದೀನಿ, ಅವನು ಡಾಕ್ಟರ್ ಆಗಬೇಕು ಅಂತಿಲ್ಲ. ಅವನು MLA ಆಗಿ, ಅವನು MLA ಆಗಬೇಕು ಅಂತಂದ್ರೆ ನಾನು MLA ಆಗಬೇಕು ಅಂತಲ್ಲ. ಇದು it's a personal affair. Supreme Court ಹೇಳ್ತೆ, that is personal affair. ಅವನು ತಗೋಬೋದು, ತಗೊಂಡು. ಈ ಉದಾಹರಣೆ, ಎಷ್ಟೋ ಜನ ಸರ್ಟಿಫಿಕೇಟು ನಮ್ಮ ಆದಿ ಕರ್ನಾಟಕದಲ್ಲಿರ್ತಕ್ಕಂಥವ್ರು ಬೇಕಾದಷ್ಟು ಸಾಕಷ್ಟು ಜನ ತಗೊಂಡಿಲ್ಲ. ನಾನು ತಗೊಂಡಿದ್ದೀನಿ ಕೋರ್ಟ್ನಲ್ಲಿ. ನಾನು ಹೇಳಿದ್ದೆಲ್ಲ ನನ್ನ ರೆಕಾರ್ಡನ್ನು ಕೋರ್ಟು ರೆಕಾರ್ಡ್ ಮಾಡಿದೆ ಕೋರ್ಟ್ನಲ್ಲಿ.
ಇವಾಗ ಏನು ಕುಟ್ತಾ ಇದೆ, ಯಾಕೆ ಇವ್ರು ನಿಮ್ಮನ್ನು ತುಳಿತಾ ಇದ್ದಾರೆ ಅನ್ನೋದು ನಮಗ್ ಬೇಕು.
ರಾಜಕೀಯ ಷಡ್ಯಂತರದಿಂದ ಮೇಡಮ್, ಇದೆಲ್ಲ ಆಗ್ತಿರೋದು ರಾಜಕೀಯ ಷಡ್ಯಂತರದಿಂದ ಅಷ್ಟೇನೆ. ಇದೆಲ್ಲ ಆಗ್ತಿರೋದು ರಾಜಕೀಯ ಷಡ್ಯಂತರದಿಂದ. ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಜನಾಂಗನ ತುಳಿಬೇಕು ಅಂತ ಮಾಡ್ತಾ ಇದ್ದಾರೆ. ಆದರೆ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಡಾಕ್ಯುಮೆಂಟ್ ಕೊಡ್ತೀವಿ ನಾವು. ಅವರು ಡಾಕ್ಯುಮೆಂಟ್ ತರಲಿ, ಅವರು ನೀವು ಅವ್ರನ್ನೇ ಕೇಳ್ಬಿಡಿ. ನಾನು ಡಾಕ್ಯುಮೆಂಟ್ಸ್ ಇವತ್ತೇ ಪ್ರೊಡ್ಯೂಸ್ ಮಾಡಕ್ ರೆಡಿ ಇದ್ದೀನಿ. ಅವರು
ನಾನು ಬೇಡ ಜಂಗಮ ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ.
ನೋಡ್ರಿ, ಅವ್ರು ತಗೊಂಡಿದ್ದಾರೆ, ಬಂದಿದ್ದಾರೆ.
1978ನೇ ಇಸ್ವಿಯಲ್ಲಿ, 15/6/1978ನೇ ಇಸ್ವಿಯಲ್ಲಿ ನಾನು ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ. ಅದರಿಂದ ಬೆನಿಫಿಟ್ಟು ತೊಗೊಂಡಿದ್ದಾರೆ ನಮ್ಮ ಮನೆಯಲ್ಲಿ, ನಮ್ಮ ಬ್ರದರ್ಸು ಎಲ್ಲರೂ ತೊಗೊಂಡಿದ್ದಾರೆ. ಇದು ಏನು ಯಾವ ಕಾನ್ಸ್ಟಿಟ್ಯೂಷನಲ್ 119 ಕಾನ್ಸ್ಟಿಟ್ಯೂಷನಲ್ ಬೇಡ ಜಂಗಮ ಇದು ಇದೆ. ಅದಕ್ಕೆ ಎಲ್ಲ ಇವನು ಹೈಕೋರ್ಟು 5/10/1995ರಲ್ಲಿ ಹೈಕೋರ್ಟ್ ಆರ್ಡರ್ ಆಗಿದೆ. ಇದ್ರ ಬಗ್ಗೆ ಯಾವ 22/78ರಲ್ಲಿ ಇವರು ಸೋಷಿಯಲ್ ವೆಲ್ಫೇರ್ ಇಲಾಖೆಯಿಂದ ಅವರು ಇದನ್ನು ಕೊಟ್ಟಿದ್ದಾರೆ. ಅವೆಲ್ಲವಕ್ಕೂ 5/8/78ರಲ್ಲಿನೂ ಇದನ್ನು ಕೊಟ್ಟಿದ್ದಾರೆ. ಅವಕ್ಕೆಲ್ಲದಕ್ಕೂ ಇದು ಮಾಡಿ 5/10/95ರಲ್ಲಿ ಆರ್ಡರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ.
ಪಾಸ್ ಆಗಿದೆ, ಪಾಸ್ ಆಗಿದೆ, ಪಾಸ್ ಆಗಿದೆ. ಹೈಕೋರ್ಟ್
ಹೀಗಾಗಿ ಯಾವ ಥರದಿಂದನೂ ಇದಕ್ಕೆ ಆಮೇಲೆ ಸೂರ್ಯನಾಥ್ ಕಾಮತ್ ವರದಿ ಅದು ಇದರಲ್ಲಿ ಸೆಷನ್ನಲ್ಲಿ ವಿಧಾನಸೌಧದಲ್ಲಿ ಇದಾಗಿದೆ.
ಮಾನವ ಕುಲಶಾಸ್ತ್ರ ಮಾನವ ಕುಲಶಾಸ್ತ್ರ ತಜ್ಞ Doctor U Somnath Kamath and
ಮಾನವ ಕುಲಶಾಸ್ತ್ರ
ಅಲ್ಲ, ಇದೇ ಬಿಡಿ, ನಿಮ್ ಇದರಲ್ಲಿ ಪ್ರೆಸ್ ನೋಟಲ್ಲೇ ಕೊಟ್ಟಿದ್ದೀರಾ ಅದನ್ನ.
Doctor K S Singh.
ಹಾಂ.
ಎಲ್ಲ ನಂಬರ್ಗಳಿದೆ, ಎಲ್ಲ ಇದೆ, ದಾಖಲೆ ಇದೆ.
ನೆಕ್ಸ್ಟ್ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ.
ಮಾಡಿ ಮಾಡಿ.
ಇನ್ನು ನೆಕ್ಸ್ಟ್ ಮಾಡೋದು ಕಾನೂನಾತ್ಮಕ ಹೋರಾಟ. ನಿಮಗೆ ತಾಕತ್ತಿದ್ರೆ, ನೀವು ಯಾರ್ಯಾರು ನಮ್ಮ ವಿರುದ್ಧ ಮಾತಾಡಿದಿರಲ್ವಾ, ನಿಮಗೆ ತಾಕತ್ತಿದ್ರೆ ಇವನ್ನ ತಗೊಂಡ್ ಬರ್ರಿ. ದೌರ್ಜನ್ಯ ಬೇಡ, ದೌರ್ಜನ್ಯ ಮಾಡೋದು ಬೇಡ. ನಿಮ್ಮ ಡಾಕ್ಯುಮೆಂಟ್ಸ್ ತಗೊಂಡ್ಬರ್ರಿ, ನಾವು ಮಾತಾಡ್ತೀವಿ.
ಇನ್ನೊಂದು ಸರ್, ನಾವು ನಮ್ಮ ಜಾತಿನ ಕೇಳ್ತಾ ಇದೀವಿ, ಬೇರೆ ಜಾತಿನ ಕೇಳ್ತಾ ಇಲ್ಲ.
ಏಕೆ ಹೇಳಿ?
ಆಮೇಲೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಕೇವಲ ಬರೀ 7-8 ಜಾತಿಗಳಿಲ್ಲ, 101 ಜಾತಿಗಳಿದಾವೆ. ಆಮೇಲೆ ನಮ್ದು ಈಗ ಎಲ್ಲ ಮಾತಾಡ್ತಾ ಇದಾರಲ್ಲ ಇವರು, ನಮ್ದು 1921ನೇ ಇಸ್ವಿ ಅಂದ್ರೆ ಬ್ರಿಟಿಷರ ಕಾಲದಾಗ್ಲಿಂದನೂ ಯಾವಾಗ ಡಿಪ್ರೆಸ್ಡ್ ಕ್ಲಾಸ್ ಇತ್ತಲ್ಲೋ ಅವಾಗಲೂ ಇದೆ, ಈಗನೂ ಇದೆ. ಆದ್ರೆ ಇವರು ಅದನ್ನ ಬಿಡ್ತಾರೆ, ಇವ್ರಲ್ಲ ಅಂತ ಹೇಳ್ತಾರೆ. ಅವ್ರ ವಾದ ಏನು, ಅವ್ರಿಗೆ ನಮಗೆ ಬಂದಿರೋದೇನು, ಇವರಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಬ್ರಿಟಿಷರ ಕಾಲದಾಗ್ಲಿಂದನೂ ನಾವು ಜಂಗಮರು ಯಾರು ಅಂತ ತಂದು ಇದೆ.
ದಾಖಲಾತಿ
ನಾವು ಹಿಂದೆ ಯಾಗಿದ್ವಿ, ಡಿಪ್ರೆಸ್ಡ್ ಕ್ಲಾಸ್ ಮೇಲಿಂದ ಅಂದ್ರೆ 1921ರಲ್ಲಿಂದನೂ ಇದೀವಿ. ಅದು ಚೇಂಜ್ ಆಗಿರೋದು 1956ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ಲಿಯರ್ ಆಗಿ ಬರೆದಿದ್ದಾರೆ. ಇವರು ದನದ ಮಾಂಸ ಇವರೆಲ್ಲ ತಿನ್ನೋದಕ್ಕಿಂತಲೂ ಇವರು ನಾವು ಅವಾಗ ಏನ್ ಕಾರ್ಯ ಮಾಡ್ತಾ ಇದ್ವಿ ಅಂದ್ರೆ ಸತ್ತಣಗಳನ್ನ ತೊಳೆದು ಸಂಸ್ಕಾರ ಮಾಡ್ತಾ ಇದ್ವಿ.
ಹೆಣ ಸಂಸ್ಕಾರ.
ಅಲ್ಲ, ಆಯ್ತು ಬಿಡಿ ಈಗ.
ಆಮೇಲೆ ಸತ್ತಣಗಳನ್ನು ಒಯ್ತಾ ಇದ್ರಲ್ಲ, ಹಿಂದೆ ಅಣಿ ಅಣಿ ಅಂತ ತಂದು ಒಗಿತಾ ಇದ್ರು, ಅವನ್ನ ಆರಿಸ್ಕೊಂತ ಇದ್ವಿ. ಜೊತೆಗೆ ನಮ್ಮ ಕಾರ್ಯ ಏನಂತಂದ್ರೆ ಕಾಲಿಗೆ ಜಂಗ ಕಟ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಮಕ್ಕಳನ್ನ ಅವ್ರನ್ನೆಲ್ಲ ಓದಿಸೋ ಕಾರ್ಯ ಮಾಡ್ತಾ ಇದ್ವಿ. ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕ್ಲಿಯರ್ ಆಗಿ ಇದು ಅತ್ಯಂತ ಹೀನವಾದ ಕೆಲಸ ಇವರು ಮಾಡ್ತಾ ಇದ್ದಾರೆ ಅಂತ ಎಂಬ ಕಾರ್ಯಕ್ಕೆ ನಮ್ಮನ್ನ ಡಿಪ್ರೆಷನ್ ಕ್ಲಾಸ್ ಅಲ್ಲಿ ಸೇರಿಸಿದ್ದಾರೆ. ಇವೆಲ್ಲ ನಿಮ್ಮೆಲ್ಲರ ಗಮನಕ್ಕೆ ದಯವಿಟ್ಟು ಇರ್ಬೇಕಿದು ಸರ್.
ಆಯ್ತು ಆಯ್ತು, ಬನ್ನಿ ದಯವಿಟ್ಟು.
ಆಯ್ತಲ್ಲ, ಒಂದೇ
ಅಲ್ಲಿ ಇಬ್ರು ಕತೆ ನೋಡಿ, ಎರಡು ಟೈಮು ಮುಕ್ಕಾಲು ಗಂಟೆ ಆಗೋಯ್ತು.
ಈಗ ಅವ್ರು ಯಾವಾಗ್ಲೂ ಇವತ್ತಿನವರೆಗೆ ಏನ್ ಹೇಳ್ತಾ ಇದ್ದಾರೆ, ಬರೀ ಇವ್ರು ಹಂದಿ ಮಾಂಸ ತಿಂತಾರೆ, ಕೋಳಿ ಮಾಂಸ ತಿಂತಾರೆ ಅಂತ ತಂದು ವಾದ ಮಾಡ್ತಾ ಇದ್ದಾರೆ.
ಬನ್ನಿ, ಆಮೇಲೆ ಬೇಕಾದ್ರೆ ಆಮೇಲೆ ಮಾತಾಡ್ಕೊಳ್ಳಿ.
ನಾವೇನಿಲ್ಲ, ನಾವು ಇವತ್ತಿನವರೆಗೂ ಅದನ್ನೇ ಹೇಳೋದು, ನಾವು ಸಸ್ಯಾಹಾರಿಗಳೇ, ನಾವು ಇವತ್ತಿನವರೆಗೂ ಅದನ್ನೇ ಹೇಳೋದು.
ಸರ್, ಅದೆಲ್ಲ ಹೇಳಿದ್ದಾರೆ ಬಿಡಿ.
ನಾವೇನೋ ಚೇಂಜ್ ಮಾಡ್ಕೊಳಕ್ ಹೋಗೋದಿಲ್ಲ. ಈ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಸಿಗತೈತೆ ಎಂಬ ಕಾರಣದಿಂದ ನಾವೇನು ನಮ್ಮ ಮುಚ್ಚುಮರೆ ಇಲ್ಲ, ನಾವು ಇವತ್ತಿನವರೆಗೂ ಸಸ್ಯಾಹಾರಿಗಳೇ. ಆದ್ರೆ ಅವ್ರು ಹೇಳ್ತಾ ಇರೋದು 1978ರಲ್ಲಿ ಕ್ವಾಶ್ ಆಗಿದೆ, ಸರ್ಕಾರ ಬರೆದು ಕೊಟ್ಟಿದೆ, ಈ ಆದೇಶಗಳನ್ನ ನಾವು ಪಾಲನೆ ಮಾಡಲ್ಲ ಅಂತೇಳಿ. ಅದನ್ನ ಯಾಕೆ ಹೇಳ್ತಾ ಇಲ್ಲ ಇವರು?
ಈಗ food is a personal affair ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಅವ್ನು ತಗೋ ತಿನ್ಬೋದು. ಇವತ್ತು ನೀವು ಹೇಳಂಗೆ ಹಂಗೆಲ್ಲ.
ಎಲ್ಲರಿಗೂ ಒಂದೇ.
ಇವತ್ತು ನಮ್ಮ ಜನ ಡ್ರಿಂಕ್ಸ್ ಮಾಡ್ತಾರೆ, ಮಟನ್ ತಿಂತಾರೆ, ಅದು ತಪ್ಪು ಅಂತ ನಾವು ಹೇಳಲ್ಲ. ಅದು ಹಿಂದಿನ ಕಾಲದಲ್ಲಿ ಇತ್ತು, ಇವತ್ತು ತಿನ್ನಲೇಬೇಕು ಅಂತ. ಮೂಲತಃ ಹಿಂದೂ ಜಂಗಮ ಮಾಂಸಾಹಾರಿನೇ. ಬರ್ತಾ ಬರ್ತಾ ಲಿಂಗ ಕಟ್ಟಿದ ಮೇಲೆ ತಿನ್ನಬಾರ್ದು ಅಂತೇಳಿ ತೀರ್ಮಾನ ಮಾಡಿದೆ ಅಷ್ಟೇ ಹೊರತು. ಆಮೇಲೆ ಈ ನಂತರ ದಿನ ನಾನು ಕೂಡ ಡಾಕ್ಟ್ರ್ ಮುಂಚೆ, ನಾನು ಮೆಡಿಕಲ್ ಹೋಗಕ್ಕೆ ಮುಂಚೆನೇ ಸದ್ಯ ಶುದ್ಧ ಸಸ್ಯಾಹಾರಿ. ನಂತರ ಮೆಡಿಕಲ್ ಹೋಗ್ಬೇಕಾದ್ರೆ ಈ ಕೆಲವು ವಿಷಯದ ನಾನ್ ವೆಜ್ಜು, ಡ್ರಿಂಕ್ಸು ಅವೆಲ್ಲ ಕಾಮನ್ ಆಗಿ ನಡೀತವೆ. ಅದು ಕಾಮನ್ ಪರ್ಸನಲ್, ಅದು ಏನು ತಪ್ಪಲ್ಲ.
ಅವ್ರು
Sir, documents ಬೇಕಂದ್ರೆ ಎಲ್ಲ ಇದಾವೆ, ಬಂದಿದೀವಿ.
Thank you for
ಅದಕ್ಕೆ ನಾವು ಏನ್ ಡಾಕ್ಯುಮೆಂಟ್ಸ್ ಇದಾವೋ ಖಂಡಿತ ಪ್ರೊಡ್ಯೂಸ್ ಮಾಡ್ತೀವಿ. ನಾವು ಬರೀ ಬಾಯಲ್ಲಿ ಮಾತಾಡಲ್ಲ, ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಅವರು ಕೊಡ್ಲಿ ಅಷ್ಟೇ.
ಕೋರ್ಟ್ ಆರ್ಡರ್ ಕೊಡ್ತೇವೆ.
Okay, thank you, thank you so much. ನಿಮಗೆ ಇನ್ನೊಂದು ಇದು ಇರೋದ್ರಿಂದ ಹೆಚ್ಚು ಇದು ಮಾಡ್ಲಿಕ್ಕೆ ಅವಕಾಶ ಇಲ್ಲ. Okay, thank you so much sir, thank you.
Madam.
ಬಂದಿದೀವಿ, ಅದಕ್ಕೆ ನಾವು ಏನ್ ಡಾಕ್ಯುಮೆಂಟ್ಸ್ ಇದಾವೋ ಖಂಡಿತ ಪ್ರೊಡ್ಯೂಸ್ ಮಾಡ್ತೀವಿ. ನಾವು ಬರೀ ಬಾಯಲ್ಲಿ ಮಾತಾಡಲ್ಲ, ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಅವರು ಕೊಡ್ಲಿ ಅಷ್ಟೇ.
ಕೋರ್ಟ್ ಆರ್ಡರ್ ಕೊಡ್ತೇವೆ.
Okay, thank you, thank you so much. ನಿಮಗೆ ಇನ್ನೊಂದು ಇದು ಇರೋದ್ರಿಂದ ಹೆಚ್ಚು ಇದು ಮಾಡ್ಲಿಕ್ಕೆ ಅವಕಾಶ ಇಲ್ಲ. Okay, thank you so much sir, thank you.
Madam.